ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋ ವಿಶೇಷತೆ ಏನಂತಂದರೆ, ತಮ್ ಲೈನ್ ನೋಡಿದಾಗಲೇ ಗೊತ್ತಾಗುತ್ತೆ ಯಾವ ರೀತಿಯಾಗಿ ವಿಶೇಷತೆ ಇದೆ ಅಂತ. 200 ಜನ ನಮಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಆ ಒಂದು ಖುಷಿಲಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಕೂಡ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಏನೋ ಒಂದು ಈಗ ಕೆಲವೇ ಒಂದು ಏನೋ ಒಂದು 2 ತಿಂಗಳಾಯಿತು, ಮೊದಲೇ ಓಪನ್ ಮಾಡಿದ್ದೆ YouTube, ಅದನ್ನು ಕಾರಣಾಂತರಗಳಿಂದ ಬಿಟ್ಟಿದ್ದೆ. ಈಗ ತದನಂತರ ಅದನ್ನು ಏನಾರು ಒಂದು ಗ್ರೋ ಮಾಡಬೇಕು, ಅದನ್ನು ವೀಡಿಯೋಗಳನ್ನ ಹಾಕಬೇಕು ಅಂತೇಳಿ ಈಗ ಒಂದು 2 ತಿಂಗಳ ಹಿಂದ್ಗಡೆನೇ ಓಪನ್ ಮಾಡಿದ್ದೆ. ಏನೋ ಸ್ವಲ್ಪ ಜನ ನಮ್ಮ ಮಾತುಗಳನ್ನು ಕೇಳಿ, ನಮ್ಮ ಮಾತುಗಳು ಅವ್ರಿಗೆ ಇಷ್ಟ ಆಗಿ ಆ ಒಂದು ನಮ್ಮ ಚಾನಲ್ಲಿಗೆ ಒಂದು 200 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ. ತುಂಬ ತುಂಬ ಧನ್ಯವಾದಗಳನ್ನು ನಮ್ಮ ಎಲ್ಲ ವೀಕ್ಷಕರಿಗೆ, ನಮ್ಮ ನೋಡ್ತಕ್ಕಂಥ ವೀಕ್ಷಕರಿಗೆ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಇದೇ ಥರ ಸಪೋರ್ಟು ನಮಗೆ ನಮ್ಮ ಮೇಲೆ ಇರಲಿ. ನಾನು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನನಗೆ ಗೊತ್ತಿರೋ ಮಟ್ಟುವಂಥ ವಿಷಯಗಳನ್ನು ನಾನು ಹಾಗೆ YouTube ಗೆ ಹಾಕುವಂಥ ಪ್ರಯತ್ನ ಮಾಡ್ತೀನಿ. ಕೆಲವರು ಹೇಳ್ತಾರೆ ಇವನು ಏನು ದೊಡ್ಡ ವೇದಾವಿನ ಹಂಗೆ ಹಿಂಗೆ ಅಂದರೆ, ಇವತ್ತು ಸಮಾಜದಲ್ಲಿ ಆಗುವಗಳನ್ನು ಪ್ರತಿಯೊಬ್ಬನೂ ಕೂಡ ಪ್ರಶ್ನೆ ಮಾಡಬೇಕಾಗ್ತದೆ. ಯಾಕೆ ಅಂತಂದರೆ ಯಾರೋ ಒಂದು 4 ಜನ ಮಾಡ್ತಾವ್ರೆ ಅಂತ ನಾವು ನೋಡಿ ಸುಮ್ಮನಾಗಬಾರ್ದು. ನಾವುಗಳು ಕೂಡ ಒಂದು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನು ರೂಢಿಸ್ಕೊಂಡ್ರೆ ಈ ಸಮಾಜದಲ್ಲಿ ಏನು ಆಗು ಹೋಗುಗಳ ಬಗ್ಗೆ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಾಗಲೇ ಮಾತ್ರ ಅದಕ್ಕೆ ಒಂದು ನ್ಯಾಯವನ್ನು ಸಿಗ್ತದೆ. ಇಲ್ಲವಾದರೆ ಅವನೇನೋ ಮಾಡ್ಕೋತಾ ಇದ್ದಾನೆ ಬಿಡಪ್ಪ, ಇವನೇನೋ ಮಾಡ್ಕೋತಾ ಇದ್ದಾನೆ ಬಿಡಪ್ಪ ಅಂತ ಒಂದು ನಾವು ನೋಡ್ಬಿಟ್ಟು ಮ್ಯಾಕ್ ಎತ್ಬಿಟ್ರೆ ಏನು ಪ್ರಯೋಜನ ಇಲ್ಲ. ಅವನ ವ್ಯಕ್ತಿ ಏನು ಮಾತಾಡ್ತಾ ಇದ್ದಾನೆ, ಏನು ಸಮಾಜಕ್ಕೆ ಏನು ಒಂದು ಉದಾಹರಣೆ ಕೊಡ್ತಾ ಇದ್ದಾನೆ, ಯಾವ ಥರ ಪ್ರಶ್ನೆ ಮಾಡ್ತಾ ಇದ್ದಾನೆ ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ನನಗೆ ನನ್ನ ಅನುಭವಕ್ಕೆ ತಿಳಿದಿರೋ ಮಟ್ಟಿಗೆ ನಾನು ಸಮಾಜದಲ್ಲಿ ಆಗುವಾಗಗಳನ್ನು ಈ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಹಲವಾರು ವಿಚಾರಗಳನ್ನು ನಾನು ಕೂಡ ಕ್ರೋಢೀಕರಿಸಿ ಅದೊಂದು ಎರಡು ಪ್ರಯತ್ನವನ್ನು ಹೇಳ್ಬೇಕು ಅವರಿಗೆ. ಹೇಳ್ಬಿಟ್ಟು ಏನಾದರೂ ಕೂಡ ನಾವು YouTube ಲ್ಲಿ ಹಾಕೊಳ್ಳೋಣ, ಅಲ್ಪ ಸ್ವಲ್ಪ ಜನರು ಮನವರಿಕೆ ಮಾಡ್ಕೋತಾರೆ ಇಲ್ಲ ಚೇಂಜ್ ಮಾಡ್ಕೋತಾರೆ ಅನ್ನೋದು ಒಂದು ನನ್ನ ಹಿತದೃಷ್ಟಿ ಅಷ್ಟೇ, ಬೇರೆ ಯಾವ ಉದ್ದೇಶನೂ ಇಲ್ಲ. ಹಾಗಾಗಿ ಸುಮಾರು ಜನ ನಾನು ಎಲ್ಲ ಹೇಳ್ತಾರೆ, ನೀನು ಚೆನ್ನಾಗಿ ಮಾತಾಡ್ತಾ ಇದೀಯಾ, ಮಾತಾಡು, ವೀಡಿಯೋಗಳನ್ನ ಹಾಕು, ಇನ್ನೂ ನಿನ್ನ ಚಾನಲ್ ಗ್ರೋ ಆಗುತ್ತೆ, ನಿಮಗೂ ಕೂಡ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾರೆ, ಟೈಮ್ ವಾಚರ್ ಕಂಪ್ಲೀಟ್ ಆಗುತ್ತೆ ಅಂತೇಳಿ ನಮ್ಮೆಲ್ಲ ವೀಕ್ಷಕರು ಹೇಳಕ್ಕೆ ಬಯಸ್ತೇನೆ. ನಂದು ಕೂಡ ನೀವು ಬೇರೆ ಚಾನಲ್ಗಳನ್ನು ಯಾವ ರೀತಿಯಾಗಿ ಇಷ್ಟಪಡ್ತೀರಾ, ನನ್ನ ಒಂದು ಚಾನಲನ್ನು ನಾನು ಹೇಳುವಂಥ ಒಂದು ವಿಚಾರವಂತಿಗಳು ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾಗಿ ಇವತ್ತು ಏನು 200 ಜನ ಕಂಪ್ಲೀಟ್ ಆಗಿದ್ದಾರೆ, ಆ ಒಂದು ಖುಷೀಲಿ ಆ ಒಂದು ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಕೇಳ್ಬೋದು, ಏನಪ್ಪ 200 ಜನಕ್ಕೆ ಇಷ್ಟೊಂದು ಎಕ್ಸೈಟ್ ಆಗಿ ವಿಡಿಯೋ ಹಾಕಿದ್ದಾರೆ ಅಂತ. ಯಾರು ಅನ್ನತೆ ಭಾವಿಸೋಕೋಬೇಡಿ. ಏನಂತ ಅಂದ್ರೆ ಚಿಕ್ಕದಾದ್ರೂ ಕೂಡ ಭಾಳ ಸಂತೋಷ ಆಗ್ತದೆ. ಯಾಕೆ ಅಂತಂದರೆ ಏನು ಪ್ರತಿಯೊಬ್ಬರು ಒಂದು ಅಚೀವ್ಮೆಂಟ್ ಆಗ್ತದೆ. ಆದರೆ YouTube ಲ್ಲಿ ನಮ್ಮದೇ ಆದಂಥ ಒಂದು 200 ಜನ ಬಳಗ ಇದೆ ಅನ್ನೋದನ್ನು ಒಂದು ಒಂದು ಹೆಮ್ಮೆಯ ವಿಷಯ. ಹಾಗಾಗಿ ಒಂದು ವಿಡಿಯೋವನ್ನು ಮಾಡೇ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಯಾರು ಕೂಡ ತಪ್ಪು ಅನ್ಯಥ ಭಾವಿಸೋಕೆ ಹೋಗ್ಬೇಡಿ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅಂದರೆ ನಮಗೊಂದು ಲೈಕ್ ಮಾಡಿ, ಫಾಲೋ ಮಾಡಿ. ಮುಂದಿನ ದಿನಗಳು ಇದೇ ಥರ ವಿಡಿಯೋಗಳನ್ನು ಸಮಾಜದಲ್ಲಿ ಆಗುಹೋಗುಗಳ ಪ್ರಶ್ನೆ ಬಗ್ಗೆ ನಾನು ಕೂಡ ಅಲ್ಪ ಸ್ವಲ್ಪ ಧ್ವನಿ ಎತ್ತಿ ಒಂದು ಮಾತನಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ ಅನ್ನೋದನ್ನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ಮತ್ತು ಫೇಸ್ಬುಕ್ಕಲ್ಲಿದೆ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಇದ್ದೀನಿ. ದಯಮಾಡಿ ನಿಮ್ಮ ಯಾರ ಸ್ನೇಹಿತರಾಗಲಿ ಮತ್ತೊಬ್ಬರಾಗಲಿ ಎಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅನ್ನೋದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಬೇಡಿ. ಹೀಗಾಗಿ ನಾನೊಬ್ಬ ವೃತ್ತಿಲಿ ಚಾಲಕ. ಹಾಗಾಗಿ ನನ್ನ ಕಣ್ಣು ಮುಂದೆ ನಾನು ಸುಮಾರು ಜನ ಸಿಟಿ ಕಡೆ ಎಲ್ಲ ತಿರುಗಾಡ್ತಾ ಇರ್ತೀನಲ್ಲ, ನನ್ನ ಕಣ್ಣು ಮುಂದೆ ಏನಾರು ಅದು ಹೋದಾಗ ಅಂಥ ಸಂದರ್ಭದಲ್ಲಿ, ಏನಾರು ನನ್ನ ಕಣ್ಣಿಗೆ ಬಿದ್ದಂಥ ಸಂದರ್ಭದಲ್ಲಿ ಅದನ್ನು ನೇರವಾಗಿ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತಿದ್ದೇನೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಪ್ರೀತಿ ಸಪೋರ್ಟು ಹೀಗೆ ನಮ್ಮ ಒಂದು ಬಡ ಚಾಲಕನ ಮೇಲೆ ಇರಲಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ನಿಮ್ಮೆಲ್ಲರಿಗೂ ಕೂಡ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.